ಒಂದು ಮುತ್ತಿನ ಕಥೆಯ ಹೇಳಿತು.
ಹರ್ಷಿತಾ ಈಜಿನ.
ಕಳಪೆ ಕೊಡಿಲ್ವಲ್ವ, ಕಳಪೆ ಕೊಡಿಲ್ವಲ್ರಿ.
ನಮ್ಗೆ ಕಳಪೆ ಕೊಡ್ಲಿಲ್ವಲ್ರಿ.
ಯಾವಾಗಲೂ ಖುಷಿ ಖುಷಿಯಾಗಿ ಇಟ್ಟಿದ್ದಕ್ಕೆ.
ಹಾ, ಹೆಲೋ ಗೈಸ್, ನಾನು ನಿಮ್ಮ ಪ್ರೀತಿಯ Talented kalavida AK Prashanth. So ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಮತ್ತೇನಪ್ಪ ಫಂಕ್ಷನ್ಗೆ ಅಂತಿದ್ರೆ, ಎಸ್, ತಂಗಿದು ಎಂಗೇಜ್ಮೆಂಟ್ ಆಯಿತು.
ಹಳದಿ ಫಂಕ್ಷನು ಹಾಗೂ ಮೆಹಂದಿ ಫಂಕ್ಷನ್ ಕೂಡ ಆಯಿತು. ಈಗಿರೋದೇ ಸಂಗೀತ್.
ತುಂಬ ಬೇಗ ಆದರೂ ನಿಮ್ಮನ್ನೆಲ್ಲಾನು ಈ ವ್ಲಾಗ್ ಮೂಲಕ ಎಂಟರ್ಟೈನು ಮಾಡೋದಕ್ಕಾಗುತ್ತೆ. ಆ್ಯಂಡ್ ನೀವೆಲ್ಲರೂ ಇಲ್ಲಿಂದನೇ ಸಂಗೀತನ ಎಷ್ಟು ಎಂಜಾಯ್ ಮಾಡಿದೀವಿ ಅಂತ ನೋಡಿದಾಗ ಹೋಗುತ್ತೆ. ಫಾರ್ the first time ನನ್ನ ಫ್ಯಾಮಿಲಿ ಫಂಕ್ಷನ್ಗೆ ಆ್ಯಂಕರಿಂಗ್ ಮಾಡ್ತಾ ಇರೋದು. Thanks, ಈ ಔಟ್ಫಿಟ್ ನಮ್ಮ ಚಂದನ್ ಗೌಡ, thanks ಹೇಳ್ಬೇಕು first. And first time cousins ಇವೆಂಟಲ್ಲಿ, get ಟುಗೆದರಲ್ಲಿ ನಾನು ಆ್ಯಂಕರಿಂಗ್ ಮಾಡ್ತಾ ಇರೋದು. ತುಂಬ ಎಕ್ಸೈಟೆಡ್ ಆಗಿರುತ್ತೆ. ಹೇಗಿರುತ್ತೆ ಎಲ್ಲ ನೋಡೋಣ. ಹಾಗೂ ಎಲ್ಲರನ್ನೂ ಹೇಗೆ ರಂಜಿಸ್ತೀನಿ ನಾನು ಅಂತ ನಾನು ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ. Let's wait and watch. ತೆಗಿ, ಎಡಿಟಿಂಗಲ್ಲಿ ಚೆನ್ನಾಗಿ ಬರಬೇಕು. ಏನು ಮಾಡ್ತೀಯೋದೇನೋ ನೀನು ಅಂತ, ಏನು ಚೆನ್ನಾಗಿ ಮಾಡಲ್ಲ ಇವನು. ಸೊ ಸಂಗೀತಕ್ಕೆ ನಾನೇ ಅದೇನದು ಆ್ಯಂಕರ್.
MC, ಅದೇ MC.
MC, EC, TC, judge, audience ಎಲ್ಲ ನಾನೇ. ಇಲ್ಲಿ ಟೋಟಲ್ ಆಗಿ ಎಲ್ಲ ನಾನೇ. ಸೊ ನೋಡ್ತಾ ಇರಲ್ಲ, ಸಂಗೀತ ನಡೀತಿದೆ. ಸೊ ಗಾಲ್ಫ್ ಕ್ಲಬ್ಬಲ್ಲಿ ಎಲ್ಲರೂ ಫುಲ್ ಖುಷಿಯಾಗಿದ್ದಾರೆ. ಇನ್ನೇನು ಇವೆಂಟ್ ಸ್ಟಾರ್ಟ್ ಆಗುತ್ತೆ, ಬನ್ನಿ ನೋಡೋಣ ಇವೆಂಟ್ ಹೆಂಗೆ ಬರುತ್ತೆ ಅಂತ. ನಾನಂತೂ ಫಸ್ಟ್ ಟೈಮ್ ಆ್ಯಂಕರಿಂಗ್ ಮಾಡ್ತಾ ಇದ್ದೀನಿ. ಅಲ್ಲ, ಇದಕ್ಕೆ ಮುಂಚೆ ಸುಮಾರು ಆ್ಯಂಕರಿಂಗ್ ಮಾಡಿದ್ದೆ, ಬಟ್ ಫ್ಯಾಮಿಲಿ ಗೆಟ್ ಟುಗೆದರ್ ಆ್ಯಂಕರಿಂಗ್ ಮಾಡ್ತಾರೆ ಫಸ್ಟ್ ಟೈಮು. ನೋಡೋಣ ಹೇಗಿರುತ್ತೆ ಅಂತ. ಹಾಯ್ ಗೈಸ್, ಸ್ವಲ್ಪ ಎಲ್ಲ ಅಟೆನ್ಷನ್ ಕೊಡ್ರಿ ಇಲ್ಲಿ ದಯವಿಟ್ಟು. ಸೊ ಕೇಳಿಸ್ತೀವಲ್ಲ ಎಲ್ರಿಗೂ? ಸ್ವಲ್ಪ ಎನರ್ಜಿ ಕೊಡ್ರಪ್ಪ, ಸ್ಟಾರ್ಟ್ ಮಾಡೋಣ ಪ್ರೋಗ್ರಾಮ್ನ, ಓಕೆನಾ? ಆ ಸಂಗೀತ ಇವೆಂಟ್ನ ಸೈಡ್ಗೆ ಹಾಕ್ಬಿಟ್ಟು ಫಸ್ಟ್ ನಾವು ಖುಷಿಯಿಂದ ನಗ್ನಗ್ತಾ ಶುರು ಮಾಡೋಣ, ಎಂಜಾಯ್ ಮಾಡೋಣ. ಖುಷಿನ ಅವಳು ಕಳ್ಸ್ಬಿಡಿ, ಖುಷಿ ಖುಷಿಯಾಗಿ ಒಂದ್ 2 ನಿಮಿಷ ಖುಷಿಯಾಗಿರ್ತಾಳಲ್ಲ. ಸೊ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ, ಎಂಜಾಯ್ ಮಾಡೋಣ. ಒಂದಷ್ಟು ಪರ್ಫಾರ್ಮೆನ್ಸ್ ಇರುತ್ತೆ, ಬ್ರೈಡ್ ಕಡೆಯಿಂದ ಆಗಿರ್ಬೋದು, ಗ್ರೂಮ್ ಫ್ಯಾಮಿಲಿಯಿಂದ ಕಡೆ ಆಗಿರ್ಬೋದು, ಪರ್ಫಾರ್ಮೆನ್ಸ್ ಇರುತ್ತೆ, ಎಂಜಾಯ್ ಮಾಡಿ. ಹಾಗೆ ಒಂದಷ್ಟು ಗೇಮ್ಸ್ ಕೂಡ ಇರುತ್ತೆ. ಗೇಮ್ಸ್ ಆಡ್ದವ್ರಿಗೆ ನನ್ನ ಕಡೆಯಿಂದ, ನಾನು ತಂದಿರೋದು, ಯಾರು ಸಪೋರ್ಟ್ ಮಾಡಿಲ್ಲ, ನಾನ್ ತಂದಿರೋ ಗಿಫ್ಟು. ನಮ್ಮ ಅಮ್ಮನ್ ಕೇಳ್ದೆ, ಗಿಫ್ಟ್ಗೆ ಏನಾದ್ರು ನೋಡಮ್ಮ ಕೊಡಮ್ಮ ಅಂತ. ಇಲ್ಲ ಕಣೋ, ನೀನೇ ತಗೋಬಾ ಅಂತ. ಅದಕ್ಕೋಸ್ಕರ ಸಾಲ ಮಾಡಿ ತುಂಬಾ ತುಂಬಾ ದೊಡ್ಡ ಗಿಫ್ಟ್ನ ನಾನು ನಿಮ್ಗೆ ತಗೊಂಬಂದಿದ್ದೀನಿ. ಸೊ ದಯವಿಟ್ಟು ಗೇಮ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಮೊದಲಿಗೆ ನಾನು ಅಲ್ಲಿ ತುಂಬಾ ಜೋಶಾಗಿದ್ದಾರೆ, ಅವ್ರ ಫ್ಯಾಮಿಲಿನ ಮಾತಾಡ್ಸ್ತಾ ಇರ್ತೀನಿ, ಇಂಟ್ರಾಕ್ಟ್ ಮಾಡ್ತಾ ಇರ್ತೀನಿ. ಇವಾಗ ರಿತೇಶ್ ತಮ್ಮನ ಹತ್ರ ಹೋಗೋಣ. ಬಾಯ್ಲಿ ಹೇಳು, ಮಾತಾಡು, ಮನ್ಸು ಬಿಚ್ಚಿ ಮಾತಾಡು.
ಚೆನ್ನಾಗಿ ಅನಿಸ್ತಿದೆ.
ಹಾ, ಚೆನ್ನಾಗ್ ಅನ್ಸುತ್ತೆ. ಆಮೇಲೆ ಅಷ್ಟೇನಾ?
ಅಷ್ಟೇ.
ಲೋ, ಎಲ್ಲರೂ ಮಾತಾಡೋದು ಕಡಿಮೆ ಅಲ್ವಾ? ನೀನ್ ಯಾರ ಕೈಲಿ ಮಾತಾಡ್ಸೋಣ ನಾನು? ಹೇಳು, ಈ ಇವೆಂಟ್ ನೋಡಿ ರಿತೇಶ್ ಬಗ್ಗೆ.
ಚೆನ್ನಾಗಿ ಅನಿಸ್ತಿದೆ. ಆಮೇಲೆ
ಹಾ, ಚೆನ್ನಾಗ್ ಅನ್ಸ್ತಿದೆ.
ಚೆನ್ನಾಗಿ.
ಲೋ, ಇದೇ ಲಾಸ್ಟ್ ಕೇಳಿದ ಕ್ವಶನ್ಗೂ ಇದೇ ಉತ್ತರ ಕೊಟ್ಟೆ. ಶೂ ಇಟ್ಕೊಂಡೆಲ್ಲ ಕೆಲಸ ಮಾಡ್ಬೇಕಾಗತ್ತೆ. ಏನ್ ಮಾಡ್ತಾರೋ ಅದೇನೋ ಗೊತ್ತಾಗ್ತಿಲ್ಲ. ನೋಡಿ ನೋಡಿ, ಫೋನ್ ವಿಡಿಯೋ ಶೂಟು.
ಈ ಪಾರ್ಟಿ ಗಾಲ್ಫ್ ಕ್ಲಬ್ಬಲ್ಲಿ ಆಗಿರೋದ್ರಿಂದ ಎದುರುಗಡೆನೆ CM ಅವ್ರ ಹೌಸ್ ಇತ್ತು. ಸೊ ಆದ್ದರಿಂದ 10 ಗಂಟೆ 11 ಗಂಟೆ ಮೇಲೆ ಪಾರ್ಟಿ ಮಾಡೋಂಗಿಲ್ಲ, ಸೌಂಡ್ ಜಾಸ್ತಿ ಮಾಡೋಂಗಿಲ್ಲ ಅಂತ ಹೇಳಿದರು. ಅವ್ರ ರೂಲ್ಸು ನಾವು ಫಾಲೋ ಮಾಡಬೇಕಾಗತ್ತೆ.
ಸೊ ಈಗ ಬೇಗ ಶುರು ಮಾಡುವಂಥ ಸಮಯ. ಈಗ ತಾನೇ ಜನ ತುಂಬ್ತಿದ್ದಾರೆ. ಆ್ಯಂಡ್ ಎಂಟರ್ಟೈನ್ ಮಾಡೋಣ, ಎಷ್ಟಾಗುತ್ತೋ ಅಷ್ಟು ಎಂಟರ್ಟೈನ್ ಮಾಡ್ತೀನಿ if possible. ನೋಡೋಣ, ಹಂಗೆ ಮಾತಾಡ್ಸ್ಕೊಂಬರೋಣ. ಇವಾಗ ಸೋಲೋ ಡ್ಯಾನ್ಸು ಅದು ಇದು ಪರ್ಫಾರ್ಮೆನ್ಸ್ಗಳೆಲ್ಲ ಇರುತ್ತೆ. So let's wait and watch ಹೆಂಗಿರುತ್ತೆ, ಹೇಗೆ ಬರುತ್ತೆ ಅಂತ. ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಕಸಿನ್ಸ್, ಫ್ಯಾಮಿಲೀಸ್ ಎಲ್ಲ ಬಂದಿದ್ದಾರೆ. ಒಬ್ಬೊಬ್ಬರಿಗೆ ಮಾತಾಡ್ಸ್ಕೊಂಡು ಹೋಗೋ ಸಮಯ. ಓ ಶೋಭಕ್ಕ ಸೂಪರ್, ಏ ಚೆನ್ನಾಗಿ ಕಾಣಿಸ್ತೀಯ ಶೋಭಕ್ಕ. ನೀನೇ ಹೀರೋಯಿನ್ ಥರ ಕಾಣಿಸ್ತಿದ್ಯಾ?
ಮತ್ತೆ ನಿಮ್ ಚಿಕ್ಕಮ್ಮ ಅಲ್ವಾ?
ಹೆಂಗೆ? ಏನ್ ನಾನು ಆಕ್ಟಿಂಗ್ ಮಾಡೋದು, ನನಗಿಂತ ಓವರ್ ಆಕ್ಟಿಂಗ್ ಮಾಡ್ತೀಯ ಶೋಭಕ್ಕ ನೀನು. ಎಕ್ಸ್ಟ್ರೀಮ್. ಏಯ್ ಸೂಪರ್ ಕಣ, ಚೆನ್ನಾಗಿ ಕಾಣಿಸ್ತೀಯ. ನೀವು ಬಿಡಿ ಅಂಕಲ್, ನೀವು ಹೆಂಗಿದ್ರು ನೀವು ಒಂಥರ ಚೆನ್ನಾಗಿ ಕಾಣಿಸ್ತೀನಿ ನಾನು. ಗೀತಾ ಶಂಕರ್ ಅವ್ರನ್ನ ಕರೆಯುವಂತ ಸಮಯ. ನಮ್ಮಮ್ಮ ನಮ್ಮಪ್ಪ ಅಂತ ಹೇಳಕ್ ಇಷ್ಟಪಡ್ತೀನಿ. ಗೀತಾ ಶಂಕರ್ ಅವ್ರು ಬರ್ಬೇಕು, ನಮ್ಮ ತಂದೆಯವ್ರು ಕೂಡ ಬರ್ಬೇಕು. ಶಂಕರ್ ಅವ್ರು ಇದ್ದೀರಾ? ಅಪ್ಪ, ಇಬ್ರು ಶೈ ಫೀಲ್ ಅಂತ ಅನ್ಕೊಂಡ್ರೆ ದೊಡ್ಡ ಸುಳ್ಳು. ಹೆಂಗ್ ಮಾತಾಡ್ತಾರೆ ಗೊತ್ತಾ ಇವ್ರಿಬ್ರು? ಅಯ್ಯೋ ಸಿಕ್ಕಾಪಟ್ಟೆ ಮಾತಾಡ್ತಾರೆ. ನಮ್ಮಪ್ಪ ಅಂತೂ ಮಾತೇ ನಿಲ್ಸಲ್ಲ, ನಮ್ಮಮ್ಮ ಮಾತಾಡಕ್ಕೆ ಬಿಡಲ್ಲ. ಬನ್ನಿ ಬನ್ನಿ ಬನ್ನಿ, ಇಬ್ರು ಬೇಜಾನು, ಏನ್ ಕಡಿಮೆ ಮಾತಾಡ್ತೀರ ನೋಡಿ ಇವಾಗ.
ನಿನ್ ಜೊತೆ ಮಾತಾಡಲ್ಲ, ಜಾಸ್ತಿ ಓವರ್ ಕುಯ್ತಾ ಇದ್ದೆ.
ಯಾಕಪ್ಪ ಓವರ್ ಕುಯ್ತಾ ಇದೀನಿ ನೋಡಿ ನೋಡಿ, ಹೇಳಿಲ್ವಾ ಕುಯ್ತಾ ಇದೀನಿ ಅಂದ್ರೆ ನಮ್ಮ ಅಪ್ಪ ಹಸ್ಬೆಂಡ್ ಬೇರೆ ಆಯ್ತು. ಅದನ್ನ ನೀವು ಹೇಗೆ ವ್ಯಕ್ತಪಡಿಸ್ತೀರಾ? ಗೊತ್ತಾಯ್ತು, ನನ್ನ ಪ್ರಶ್ನೆ ಗೊತ್ತಾಗ್ತಿದೆ ಹೋಗ್ಲಿ ನಿಮ್ಗೆ.
ಮಾಡಿರೋ ಸಂಗೀತ ಏನಕ್ಕೆ ಗೊತ್ತಾ?
ಇದು ಬಿಗ್ ಬಾಸ್ ಸಂಗೀತ ಅಲ್ಲ, ಸಂಗೀತ್ ಸಂಗೀತ್.
ಸಂಗೀತ ಅವ್ರಿಬ್ಬರಿಗೋಸ್ಕರ ಮಾಡಿರೋದು,
ಹಾ, ನಾನ್ ನನ್ಗೋಸ್ಕರ ಮಾಡಿಲ್ಲ, ಅವ್ರಿಬ್ರಿಗೋಸ್ಕರ ಅವ್ರಿಬ್ರಿಗೋಸ್ಕರ.
ಅವ್ರಿಬ್ಬರಿಗೋಸ್ಕರ ಮಾಡಿರೋದು ಅಷ್ಟೇ. ಹೌದೌದು, ಖುಷಿ ಅಂತದೆ.
ನಿನ್ಗೆ ಹೆಂಗ್ ಅನ್ಸ್ತಿದೆ?
ಎಲ್ಲ ಅವ್ರ ಫ್ಯಾಮಿಲಿ ಎಲ್ಲ ಫುಲ್ ಬಂದಿದ್ದಾರೆ, ನಮ್ಮ ಫ್ಯಾಮಿಲಿನ ಇದ್ದಾರೆ, ತುಂಬಾ ಖುಷಿ ಅನ್ನಿಸ್ತದೆ.
ಅಮ್ಮ ನೀನು ಹೇಳಮ್ಮ, ಈ ಎಲ್ಲ ಒಂದು ಇವೆಂಟ್ ನ ಒಬ್ಳೆ ನಾನು ಕೊಟ್ಟಿದ್ದೇನು ಹೇಳಕ್ ನಾನು ಕೊಟ್ಟಿದ್ದೆ. ಏ ಏ ಮನ್ಸಲ್ಲಿ ಇಟ್ಕೋ. ಇಲ್ಲಿ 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 ನಾನು ಎಷ್ಟಾದ್ರು ಖರ್ಚು ಮಾಡಿರ್ಬೋದು, ಅದು ಬೇರೆ ವಿಚಾರ ಬಿಡಿ. ಬಿಡಿ ಬಿಡಿ, ಇಲ್ಲಿ ಇಲ್ಲಿ ಒಂದು ಇಲ್ಲಿ ಇಲ್ಲಿ.
ಮಾಡಿರೋದು ಮಮ್ಮಿ. ಏ.
ಸೊ ಹೇಳಮ್ಮ, ನಾನು ನಂದು ಬಿಡು, ನೀನ್ ಹೇಳಮ್ಮ ಹೇಗ ಅನ್ಸ್ತಿದೆಲ್ಲ?
ನನಗೆ ನೀವೆಲ್ಲ ಬಂದಿರೋರು ಖುಷಿಯಾಗಿದ್ರೆ ಅಷ್ಟೇ ಸಾಕು ನನಗೆ. ಇವತ್ತು ನನ್ನ ಮಗಳು ಖುಷಿನೇ ನನ್ನ ಖುಷಿ. ನನ್ನ ಮಗಳಿಗೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೀನಿ.
ರಿತುಗೋಸ್ಕರ?
ರಿತುಗೋಸ್ಕರ, ನನ್ನ ಮಗಳಿಗೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ. ಇವತ್ತು ಅವರಿಬ್ಬರು ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮಗಳಿಗೆ, ನಮ್ಮ ಅಳಿನ್ಗಿದ್ದಿ, ನಿಮ್ಮ ಸಹಕಾರ, ನಿಮ್ಮ ಪ್ರೀತಿ ಇದ್ದಿ ಅವ್ರು ಸುಖವಾಗಿ ಹಿಂಗೇನೆ ನೂರಾರು ವರ್ಷ ಚೆನ್ನಾಗಿ ಬಾಳ್ಕೊಂಡು ಹೋಗ್ಬೇಕು, ಅದೇ ನನ್ನ ಆಸೆ.
ಏನು ನಾಚ್ಕೋಬೇಡಿ ದಯವಿಟ್ಟು. ಅದೇನಿದೆ ಖುಷಿಯಿಂದ ನಿಮಗೆ ಊಟನ ತರಿಸ್ಕೊಂಡು ಅದೇನು ಬೇಕು ಆರ್ಡ್ರ್ ಮಾಡ್ಕೊಂಡು ತರಿಸ್ಕೊಂಡು ತಿನ್ಕೊಂಡು ಹೋದ್ರೆ ಅಷ್ಟೇ ಖುಷಿ ನನಗೆ. ದಯವಿಟ್ಟು ನೀವು ಯಾರು ಇದು ಮಾಡ್ಕೋಬೇಡಿ. ನಿಮ್ಗೇನು ಇಷ್ಟನೋ ಅದೆಲ್ಲ ನೀವು ಖುಷಿ ಖುಷಿಯಾಗೆ ಇದ್ದು ಖುಷಿ ಖುಷಿಯಾಗಿ ಆಚರಿಸ್ಕೊಂಡು ಹೋಗ್ಬೇಕು, ಅಷ್ಟೇ ನನಗೆ ಬೇಕಾಗಿರೋದು.
ಎರಡು ಮಾತು ಹೇಳಮ್ಮ ಅಂದ್ರೆ ಯಾವ್ದೋ ಪೊಲಿಟಿಷಿಯನ್ ಸ್ಪೀಚ್ ಕೊಡ್ತವ್ರೆ. ಎಲ್ಲರೂ ಓಟ್ ಹಾಕಿ ನನ್ಗೆ ಇಷ್ಟು ಓಟ್ ಹಾಕಿ. ಏನಮ್ಮ ಅವ್ರಿಬ್ರ ಬಗ್ಗೆ ಹೇಳಿದ್ರೆ ಊಟ ಮಾಡಿ ಎಲ್ಲ ಅವ್ರು ಬರ್ತಾರ ತಿಂತಾರ, ಏನ್ ಅದ್ರ ತಲೆ ಏನಾದ್ರು ಒಂದು ಫೀಲ್ ನಿನ್ಗೆ ಇರುತ್ತೆ. ಇನ್ನೇನೋ ನಿನ್ ಮಗಳು ಕೂಡ ನೆಕ್ಸ್ಟ್ ಅವಳ ಮದ್ವೆ ಆದ್ರೆ ಮಿಸ್ ಮಾಡ್ಕೊಂತ ಅದೆಲ್ಲ ಹೇಳು.
ಆದರೆ ಇವತ್ತು ನಾನು ಕಳಿಸ್ಕೊಡ್ತಾ ಇದ್ದೀನಿ ಅಂದ್ಬಿಟ್ಟು ಒಂದು ದುಃಖನೂ ಇದೆ. ಮದುವೆ ಮಾಡಿ ಇವತ್ತು ನನಗೆ ಒಂದು ಈ ಥರ ಎಲ್ಲ ಮಾಡ್ತಾ ಇದ್ದೀನಲ್ಲ ಅಂತ ಖುಷಿನೂ ಇದೆ. ದಯವಿಟ್ಟು ಅವಳಿ ನಮ್ಮ ಪುಷ್ಪ ಅವರು ನಮ್ಗೆ ಸಿಕ್ಕಿರೋದು ತುಂಬ ಪುಣ್ಯ. ನಾನು ಮಾತು ನಿಲ್ಸಲ್ಲ, ಅವ್ರು ಮಾತಾಡಲ್ಲ.
ಹೌದು, ಕರೆಕ್ಟ್, ಚೆನ್ನಾಗಿದೆ. ಏನಂದ್ರೆ ಇವ್ರ ಜೋಡಿಗಳು ಚೆನ್ನಾಗಿದೆ. ಅವ್ರ ಮಾತೇ ನಿಲ್ಸಲ್ಲ, ಇವ್ರು ಮಾತೇ ಆಡಲ್ಲ. ಅವ್ರಿಬ್ರ ಮಧ್ಯೆ ನಮ್ಮ ಅಪ್ಪನ ಮಾತಾಡಕ್ಕೆ ಅವಕಾಶನೇ ಸಿಗಲ್ಲ. ಏನ್ ಮಾಡ್ತಾರೆ ಪಾಪ ನಮ್ಮಪ್ಪ, ಏನ್ ಮಾತಾಡಕ್ಕಾಗುತ್ತೆ? ಅವ್ರು ಆಲ್ರೆಡಿ ಫುಲ್ ಮಾತಾಡ್ಬಿಟ್ಟಿರ್ತಾರಲ್ಲ, ನಮ್ಮಮ್ಮ ಒಂದ್ ಕಂಡ್ಬಿಡ್ತಾರೆ ರೇ ಅಂತ. ಪಾಪ ಆಯ್ತು ಆಯ್ತು ಓಕೆ ಅಂತ. ಸೊ ಅಷ್ಟು ಖುಷಿ ಆಗುತ್ತೆ ನಿಜವಾಗ್ಲೂ. Thank you so much. Okay, ಈಗ ಎಲ್ಲರೂ ತುಂಬಾ ಜನ ಇದ್ದೀರಾ, ಜೋಶಲ್ಲಿ ಇದ್ದೀರಾ. ಗಂಡು ಹೆಣ್ಣು ಸೀಕ್ರೆಟ್ಸ್ ನ ಕೇಳೋ ಅವಕಾಶ ನಿಮ್ಗೆ ಕಾಯ್ತಾ ಇದ್ದೀರಾ? ಗಂಡು ಹೆಣ್ಣು ಸೀಕ್ರೆಟ್ಸ್ ಬೇಕಂದ್ರೆ ವೇಟ್ ಮಾಡ್ತಾ ಇದ್ದೀರಾ? ಈಗ ಒಂದಷ್ಟು ಪ್ರಶ್ನೆನ ಬ್ರೈಡ್ ಅಂಡ್ ಗ್ರೂಮ್ಗೆ ಕೇಳ್ತೀವಿ, ಅವರು ಬೋರ್ಡ್ ಮೂಲಕ ಉತ್ತರ ಕೊಡ್ತಾರೆ. ಸೊ ದಯವಿಟ್ಟು ರಿತೇಶ್ ಹಾಗೂ ಹರ್ಷಿತಾ ಸ್ಟೇಜ್ ಮೇಲೆ ಬನ್ನಿ. ಏನಿಲ್ಲ, ಸಿಂಪಲ್ ಕ್ವಶನ್ಸ್ ಗಳನ್ನ ಕೇಳ್ತೀವಿ. ಅವರಿಬ್ರು ಅಂಡರ್ಸ್ಟ್ಯಾಂಡಿಂಗ್ ಹೆಂಗಿದೆ ಅಂದ್ರೆ, ಈ ಎಂಗೇಜ್ಮೆಂಟ್ ಆದ್ಮೇಲೆ ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಹೆಂಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ಒಂದಷ್ಟು ಕ್ವಶನ್ಸ್ ನ ನಾನು ಕೇಳ್ತೀನಿ. ಆಮೇಲೆ ನಾನು ಹೇಳ್ತೀನಿ ನಿಜನ ಸುಳ್ಳು ಅಂತ. ನನಗೆ ಗೊತ್ತಲ್ಲ ನನ್ನ ತಂಗಿ ಬಗ್ಗೆ, ಅವಳು ಎಷ್ಟು ಸುಳ್ಳು ಹೇಳ್ತಾಳೆ ಅಂತ. ಅಲ್ಲ, ಅವಳು ಸುಳ್ಳು ಹೇಳೋದು ಅದು ಬೇರೆ ಕತೆ. ಒಳ್ಳೆಯವಳು ಆಕ್ಚುಲಿ, ಅದೇ ಸುಳ್ಳು ಯಾವತ್ತೂ ಹೇಳಲಿಲ್ಲ ಅವಳು. ಸೊ ಓಕೆ, ಈಗ let start. ಈ ಗೇಮ್ ಹೆಸರು ಬಂದ್ಬಿಟ್ಟು ಟೆಲಿಪತಿ ಚಾಲೆಂಜ್ ಅಂತ. ಇದು ಯಾರ ಹೆಸರಿಟ್ರೋ ಗೊತ್ತಿಲ್ಲ, ಇವ್ರ ಫ್ರೆಂಡ್ಸ್ ಅವ್ರು ಒಂದ್ ನಾಲ್ಕು ಜನ ಏನ್ ಆಡ್ತಾರೆ ಅಂದ್ರೆ ಫ್ರೆಂಡ್ಸ್ ಇವ್ರ ಫ್ರೆಂಡ್ಸ್ ಹೇ ಇವ್ರಿಗಿಂತ ಅವರೇ ಜಾಸ್ತಿ ಆಡ್ತಾರೆ, ಬಿಟ್ಟು ಅವ್ರದೇ ಮದ್ವೆ ಅನ್ಕೊಂಡ್ಬಿಡ್ತಾರೆ ಅವರು. ಆಯ್ತಾಯ್ತು, ನೋಡಿದೆ ನೋಡಿದೆ. ಸೊ ಈಗ ಟೆಲಿಪತಿ ಚಾಲೆಂಜ್ ಅಂತೆ. ಸೊ ಮೊದಲನೇ ಕ್ವಶನ್, ಇಬ್ರಲ್ಲಿ ಯಾರಿಗೆ ಬೇಗ ಕೋಪ ಬರುತ್ತೆ? ತೋರಿಸಿ ತೋರಿಸಿ, ಕ್ಯಾಮ್ರಾ ತೋರಿಸಿ. ಆ ಚೆನ್ನಾಗಿದ್ದೀರಾ ಕಣ್ರಪ್ಪ. ಇವಳು ಹೇಳ್ತಾರೆ ರಿತೇಶ್ ಅಂತ, ಅವ್ನು ಹೇಳ್ತಾನೆ ಹರ್ಷಿತಾ ಅಂತ. ಸೂಪರ್. ಸುಳ್ಳ ನಿಜನ ಕೇಳೋಣ ಇರು. ಹರ್ಷಿತಾ?
ನಾನ್ ಸುಳ್ಳು ಹೇಳಲ್ಲ, I mean ನಾನ್ ಕೋಪ ಮಾಡ್ಕೊಳ್ಳಲ್ಲ.
ನೀವು?
ಇಲ್ಲ, ಅವಳೇ ಕೋಪ ಮಾಡ್ಕೊಳ್ಳೋದು.
ಚೆನ್ನಾಗಿದೆ, ಏನ್ ಸುಳ್ಳು ಹೇಳ್ತೀರಲ್ಲ ಇಬ್ರು. ಓಕೆ, ನೆಕ್ಸ್ಟ್ ಕ್ವಶನ್ ಹೋಗೋಣ. ಯಾರು ತುಂಬಾ ಫುಡ್ಡಿ, ಜಾಸ್ತಿ ಗಬ ಗಬ ತಿನ್ನೋರು? ಅಲ್ಲ, ಸುಮ್ಮನೆ ತಿನ್ನೋರು. ಆಹಾ, ಗೊತ್ತಾಗ್ತಿದೆ ಗೊತ್ತಾಗ್ತಿದೆ ಕಣೆ, ಕರೆಕ್ಟ್. ಇದು ಈ ಆನ್ಸರ್ ಕರೆಕ್ಟ್ ಆಗಿದೆ ಬಿಡಿ. ಯಾರು ಟೈಮ್ ಮ್ಯಾನೇಜ್ಮೆಂಟ್ ಅಂದ್ರೆ ಟೈಮ್ನ ಕರೆಕ್ಟಾಗಿ ಫಾಲೋ ಮಾಡಲ್ಲ. ಈಗ ಒಂದು ಮೀಟಿಂಗ್ ಹೋಗ್ಬೇಕು, ಲೇಟಾಗಿ ಬರೋದು ಯಾರು? ಸೊ ಹರ್ಷಿತಾನೇ ಲೇಟು. ಈ ಜಗಳ ಆಡಿದಾಗ ಯಾರು ಬೇಗ ಸಾರಿ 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 ಅಂತ ಅಪ್ಲೈಸ್ ಮಾಡ್ತಾರೆ? ಸಾರಿ ಸಾರಿ ಅಂತ ಯಾರು ಕೇಳ್ತಾರೆ? ಏ ಏನ್ ನಾಟಕ ಆಡ್ತೀರಿ ಇಬ್ರು? ಏ ನೀವು ಒಂದು ಕೆಲಸ ಮಾಡಿ, ಯಾರು ಈ ಕಲಾಕ್ಷೇತ್ರ ಸೇರ್ಕೊಂಡ್ಬಿಡ್ರಿ, ಓವರ್ ಆಕ್ಟಿಂಗ್ ಮಾಡ್ತಿದ್ದೀರಪ್ಪ. ಗೊತ್ತು ನಮ್ಗೆ.
ಯಾರು ತುಂಬಾ ಜಾಸ್ತಿ ಮಾತಾಡ್ತೀರಾ? ತುಂಬಾ ಜಾಸ್ತಿ ಮಾತು ಅಲ್ಲ, ಗೊತ್ತಾ, ಅದ್ ನಂಗೆ ಗೊತ್ತು ಬಿಡು. ರಿತು, ನಾನು ಅವನ್ನ ನೋಡಿ ಒಂದು 1.5 ಮಂತ್ಸ್ ಆಗಿರ್ಬೋದು. ಅವನ್ ಪಾಪ ಮಾತಾಡಲ್ಲ. <laughs> ಅದಬ್ರ ಒಂದ ಬಂದ್ರ ಬಂದ್ರ, ಏ ರಿತೇಶ್ ಹೆಂಗಿದ್ರಪ್ಪ? ನಾನು ಅಷ್ಟು ಉದ್ದ ಮಾತಾಡಿರ್ತೀನಿ. <laughs> ಬಂದ್ರ ಈಗ ಬಂದ್ರ ಬನ್ನಿ ಕುತ್ಕೊಳ್ಳಿ, ಇಷ್ಟೇ. ಪಾಪ ಅವ್ನು ಏನು ಮಾತಾಡಲ್ಲ. It's okay, ಬೇಜಾರಾಗ್ಬೇಡ, ಮುಂದೆ ಮಾತಾಡ ತುಂಬಾ ಇದೆ. ಯಾರು ತುಂಬಾ ಹೈಜಿನ್ನು ಇಬ್ರಲ್ಲಿ? ಹೈಜಿನ್ ಅಂದ್ರೆ ತುಂಬಾ ಕ್ಲೀನ್ ಆಗಿ. ಹರ್ಷಿತಾ ಹೈಜಿನಾ? ಓ, ಇಬ್ರು ಸುಳ್ಳು ಹೇಳ್ತಾರಲ್ಲಪ್ಪ, ನನಗ್ ಗೊತ್ತು. ಅಯ್ಯಯ್ಯೋ, ಅವಳು ಹೈಜಿನ್ ಅಂತೆ. ಅಯ್ಯೋ, ದೇವ್ರೆ, ಇದೊಂದು ಸುಳ್ಳು. ಏನ್ ಹಾಕೊಳ್ಳೋಳು? ಯಾರು ತುಂಬಾ ಶಾಪಿಂಗ್ ಮಾಡ್ತಾರೆ? ಶಾಪಿಂಗ್ ಯಾವಾಗಲೂ ಶಾಪಿಂಗ್ ಶಾಪಿಂಗ್. ಓಕೆ, ಈಗ ಬೋರ್ಡ್ ಇಳಿಸಿ. ನಾನು ಕ್ವಶನ್ ಬಿಟ್ಟಿರ್ತೀನಿ, ನೀವೇನಾದ್ರೂ ಇವಳ ಬಗ್ಗೆ ಹೇಳ್ಬೇಕಂದ್ರೆ ಇಂತಿಂಥದ್ದು ಮಿಸ್ ಆಯ್ತು ಅನ್ನೋದ್ರೆ ಏನ್ ಹೇಳಕ್ ಇಷ್ಟಪಡ್ತೀಯ? ನಿನ್ ಮನ್ಸಲ್ಲಿ ಏನೇನಿದೆ?
ನನ್ನ ಮನ್ಸಲ್ಲಿ ಏನಿಲ್ಲ. ಮೈಕ್ ವರ್ಕ್ ಆಗ್ತಿಲ್ಲ.
ನೀನು ಜೋರಾಗಿ ಮಾತಾಡಿಲ್ಲ ಅಂದ್ರೆ ಸ್ವಲ್ಪ ಹೊತ್ತಲ್ಲಿ ಅವರೆಲ್ಲ ಮಲ್ಕೊಂಡ್ಬಿಡ್ತಾರೆ. ದಯವಿಟ್ಟು ಜೋರಾಗಿ ಮಾತಾಡು.
ಅಂದ್ನಲ್ಲ, ಸಾಂಗ್ಸ್ ಮೂಲಕ. ಹಾ.
ಸಾಂಗ್ ಮೂಲಕ ನೆನಪಾಯ್ತು, ನಮ್ಮ ಅಜ್ಜಿಗೆ ಪಾಪ ಗೊತ್ತಾಗಿಲ್ಲ ಯಾಸ್ ಏನ್ ಹೇಳ್ದು ಇಂಗ್ಲೀಷಲ್ಲಿ ಅಂತ. "I like the way you are game ದೇಮ್" ಅಂದು. ಪಾಪ ಅಕ್ಕನಿಗೆ ಗೊತ್ತಾಗಿಲ್ಲ ಇವ್ನು ಏನ್ ಹೇಳ್ತಾವಳಪ್ಪ ಇವಳು ಇಂಗ್ಲೀಷಲ್ಲಿ ಅಂತ. It's okay, ಕನ್ನಡದಲ್ಲಿ ಇದ್ರೆ ಚೆನ್ನಾಗಿರೋದು. ಸೊ ರಿತೇಶ್ನ ಕೇಳೋಣ ಹೇಗನ್ಸುತ್ತೆ ಅಂತ.
ಇವೆಂಟ್ ತುಂಬ ಚೆನ್ನಾಗಿ ನಡೀತಾ ಇದೆ ಎಲ್ಲ. ಸೊ ಎಲ್ಲ ನಮ್ಮ ಫ್ಯಾಮಿಲಿ, ನಿಮ್ಮ ಫ್ಯಾಮಿಲಿ ಎಲ್ಲ ಬಂದಿದೆ. ಫಸ್ಟ್ ಟೈಮ್ ನಾವು ಎರಡು ಫ್ಯಾಮಿಲಿನೂ ಸೇರಿ ಸಂಗೀತ ಅಂತ ನಾವು ಮಾಡ್ತಾ ಇರೋದು ನಾನು ನೋಡಿದಂಗೆ. ಸೊ ತುಂಬ ಖುಷಿ ಆಗ್ತಾ ಇದೆ. ನನಗೆ ಹರ್ಷಿತಾ ಸಿಕ್ಕಿರೋದು ತುಂಬ ಖುಷಿ ಆಗ್ತಾ ಇದೆ. ಸೊ ಅಷ್ಟೇ.
ನನ್ನ ಬಗ್ಗೆ ಏನೋ ಮಾತಾಡ್ತಾರೆ, ನಾವು ಆಗಿದ್ದ ಕಾಯ್ತಿದ್ದೀನಿ. ಒಂದು ನಿಮಿಷ, ಒಂದು ನಿಮಿಷ, ಎರಡು ನಿಮಿಷ, ಎರಡು ನಿಮಿಷ, ಎರಡು ನಿಮಿಷ. ನನ್ನ ಬಗ್ಗೆ ಹೇಳ್ಬಿಟ್ಟು.
ಬಗ್ಗೆ ಹೇಳೋದೇ ಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತು ಇಲ್ಲಿರೋರ್ಗೆ ನಿನ್ನ ಬಗ್ಗೆ. ಎಲ್ಲ ಸೀರಿಯಲ್ ಆಗಲಿ, ಫಿಲಮ್ ಆಗಲಿ, ಎಲ್ಲ ಮಾಡ್ತಾ ಇರೋದ್ರಿಂದ ತುಂಬ ಎಲ್ಲರಿಗೂ ನಿನ್ನ ಬಗ್ಗೆ ಗೊತ್ತು.
ನನ್ನ ಬೆಸ್ಟ್ ಫ್ರೆಂಡ್ ತರ ಅಂತ ಅಂದ. Thank you, thank you Ritu. ಅವ್ನು ಹಂಗೆ ಇನ್ನೊಂದು ಹೇಳ್ದ, ಅವನ್ನ ಪಡೆಗೆ ನಾನು ಪುಣ್ಯ ಮಾಡಿರ್ಬೇಕಂತ. ಏ thank you, thank you, ತುಂಬಾ ಖುಷಿ ಆಯ್ತು ನನ್ನ ಮಾತು ಶೇರ್ ಮಾಡ್ಕೊಡಿದ್ಕೆ. ನಿಮ್ಮ ಬೋರ್ಡ್ ನೀವೇ ಎತ್ಕೊಂಡೋಗಿ. ನೀನ್ ತುಂಬಾ ಮಾತಾಡ್ತಿದ್ಯಾ ನೋಡಿ, ತುಂಬಾ ಅರೇಂಜ್ಮೆಂಟ್ಸ್ ಮಾಡಿ ಡ್ಯಾನ್ಸರ್ಸ್ ಎಲ್ಲ ನಾನೇ ಕರ್ಸಿದ್ದು. ಬನ್ನಿ ಬನ್ನಿ girls, ಬನ್ನಿ.
ಸೊ ಒಳ್ಳೆ ಸಾಂಗಿಗೆ ಡ್ಯಾನ್ಸ್ ಮಾಡಿದ್ರು. ಈಗ ಆಲ್ರೆಡಿ ನಿಮಗೆ ಆ ಸಾಂಗ್ ಯಾವುದು ಅಂತ ಗೊತ್ತಾಗಿರುತ್ತೆ. ಸೊ ನಮ್ಮ ಡಿ ಬಾಸ್ದು ಕಾಟೇರ ಮೂವಿ ಸಾಂಗಿಗೆ ಡ್ಯಾನ್ಸ್ ಮಾಡಿದ್ರು. ಆ್ಯಂಡ್ ಈ ಸಾಂಗ್ ಹಾಕೋಕ್ಕಾಗಲ್ಲ, because copyrights issue ಬಂದ್ಬಿಡುತ್ತೆ. ಅವಳಿಗೆ ಹೇಳ್ಕೊಡೋದಕ್ಕೆ ಕೊರಿಯೋಗ್ರಾಫರ್ಸು 5 ಡೇಸ್ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ. ಸೊ ನೀಟಾಗಿ ಸಿಂಕ್ ಮಾಡಿ ಸ್ಟೆಪ್ ಮಾಡ್ತಿದ್ಲು, ಆದರೆ ಗೌನ್ ಕೈ ಕೊಡ್ತು. ಸೊ ಕೊನೆದಾಗೆ ಹೆಂಗೋ ಹಿಂಗೋ ಮಾಡಿ ಸೂಪರ್ ಬಗ್ಗೆ ಡ್ಯಾನ್ಸ್ನ ಕಂಪ್ಲೀಟ್ ಮಾಡಿದ್ಲು.
ಏನ್ ಎಕ್ಸ್ಪ್ರೆಸ್ ಮಾಡ್ಲಿ? ನೀವಿಬ್ರು ನನ್ಗೆ ಏನ್ ಬೇಡ, ಏನ್ ಬೇಕು ಎಲ್ಲಾನೂ ಮಾಡಿದೀರಾ. ಸಾಯೋವರೆಗೂ ನಿಮ್ ಋಣನ ನಾನು ತೀರ್ಸೋಕೆ ಆಗಲ್ಲ, ಆಗೋದು ಇಲ್ಲ. ಇವತ್ತಿಗೆ 1 month 10 days ಡೇಸ್ನಲ್ಲಿ ಕೌಂಟ್ ಮಾಡಬೇಕು ಅಂದರೆ ಟೋಟಲಿ 40 ಡೇಸ್.
ಅವಳು ಇನ್ನೆಷ್ಟು ದಿವಸದಲ್ಲಿ ಅಪ್ಪ ಅಮ್ಮನ ಬಿಟ್ಟು ಮದುವೆ ಆಗಿ ದೂರ ಹೋಗ್ತಾಳೆ ಅನ್ನೋದನ್ನು ಅವಳೊಂದು ಎಮೋಷ್ನಲ್ ಸ್ಪೀಚ್ ಮೂಲಕ ಕೊಟ್ಟಳು. ಇದು ಕೂಡ ಕಾಪಿರೈಟ್ಸ್ ಬರುತ್ತೆ ಅಂತ ಹಾಕೋಕ್ಕಾಗಲಿಲ್ಲ, ಬಟ್ ಆ ಸ್ಪೀಚ್ ತುಂಬ ಎಮೋಷ್ನಲ್ ಆಗಿತ್ತು.
ನನ್ನ ಯಾವಾಗಲೂ ಖುಷಿ ಖುಷಿಯಾಗಿ ಇಟ್ಟಿದ್ದಕ್ಕೆ I love you so much. I love you papa, I love you mama.
ಇವಳು ಈ ರೇಂಜಿಗೆ ರೆಕಾರ್ಡ್ ಮಾಡ್ಕೊಂಡಿರ್ತಾಳೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಈ ಎಮೋಷ್ನಲ್ ಸ್ಪೀಚೆಲ್ಲ ಹೊಡೆದ್ಬಿಟ್ಲು. ನಂಗೆ ಒಂದು ಕ್ಷಣ ನಮ್ಮ ತಂಗಿ ನಮ್ಮನ್ನು ಬಿಟ್ಟು ದೂರ ಹೋಗ್ತಿದ್ದಾಳ ಅಂತ ಅನಿಸ್ಬಿಡ್ತು. But this was the best moment of my life.
Thank you, thank you so much. ನಿಜವಾಗ್ಲೂ ತುಂಬ ಎಮೋಷನಲ್ ಆಗಿತ್ತು. ಸೊ ಈಗ ನಮ್ಮಮ್ಮ ಮಾತಾಡ್ತಾರೆ.
ಇನ್ಮೇಲೆ ನಾನು ತಾಯಿಯಾಗಿದ್ದೆ, ಇನ್ನು ಇವ್ರ ತಾಯಿ, ಇವಳ ತಾಯಿ, ಇವ್ರನ್ನ ತಾಯಿ ಥರ ನೋಡ್ಕೊಂಡ್ರೆ ನನ್ನ ಮಗಳು ಅಷ್ಟೇ ಖುಷಿ ನನಗೆ. ಇಷ್ಟೆಲ್ಲ ಮಾಡೋದಕ್ಕೆ ನನಗೆ ಒಂದು ಸಿಗುತ್ತಂಗೆ ಆಗುತ್ತೆ ನನಗೆ. ಇವತ್ತು ನಾನು ಏನೇ ಇದೆಲ್ಲ ಮಾಡ್ತಾ ಇದ್ದೀನಿ ಅಂದರೆ ನನ್ನ ಮಗಳು ಅವ್ರ ಮನೆಗೆ ಹೋಗಿ ಒಂದು ಒಳ್ಳೇದಾಗಿ ಒಂದು ಹೆಸರು ಸಂಪಾದನೆ ಮಾಡಿದ್ರೆ ಅದಕ್ಕಿಂತ ಖುಷಿ ನನಗೆ ಇನ್ನೇನೂ ಇಲ್ಲ. ಅವಳು ಹೋದ್ಮೇಲೆ ನಮ್ಗೆ ಒಳ್ಳೇದಾಯಿತು, ಅವ್ರನ್ನ ಚೆನ್ನಾಗಿ ನೋಡ್ಕೊಬಿಟ್ರೆ ಪುಷ್ಪ ಅವ್ರನ್ನ ನನಗೆ ಅಷ್ಟೇ ಸಾಕು. ಎಲ್ಲರನ್ನೂ ಒಗ್ಗಟ್ಟಿಂದ ಬಾಳ್ಕೊಂಡು ಹೋಯ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ಅದು ನನಗೆ ತೀರಿಸ್ಬಿಟ್ರೆ ಆಸೆನ ಅಷ್ಟೇ ಸಾಕು. ದಯವಿಟ್ಟು ನನ್ನಿಂದ ಮಾತೆಲ್ಲ ತಪ್ಪಾಗಿರೋದು ಕ್ಷಮಿಸ್ಬಿಡಿ. ನಾನು ಇವತ್ತೊಂದು ಮಹಿಳೆ ಇಷ್ಟೆಲ್ಲ ಆಗಬೇಕಾದ್ರೆ ನನಗೆಲ್ಲರೂ ಸಾಥ್ ಕೊಟ್ಟಿದ್ದೀರಾ.
ನಿನಗೆ ಹೇಳ್ಬೇಕು ಅಂತ ಇದೆ, ಬಾಯಿಲಿ ಕಡಿಕೆ. ಮಗಳು ಎಲ್ಲಿದ್ರು ಖುಷಿಯಾಗಿರ್ತಾಳೆ, ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ತಾಳೆ, ಏನು ತೊಂದರೆ ಇಲ್ಲ, ಆರಾಮಾಗಿ ಖುಷಿ ಖುಷಿಯಾಗಿರ್ತಾಳೆ ಬಿಡಮ್ಮ ಮಗಳೇ.
ಸಂಗೀತ ಅಂದಮೇಲೆ ಡ್ಯಾನ್ಸ್ ಇದ್ದೇ ಇರುತ್ತೆ. ಅವ್ರ ಕಸಿನ್ಸು, ನಮ್ಮ ಕಸಿನ್ಸು, ರಿಲೇಟಿವ್ಸು ಹಾಗೂ ನನ್ನ ತಂಗಿ ಫ್ರೆಂಡ್ಸ್ ಎಲ್ಲರೂ ಒಂದೊಂದು ಸಾಂಗಿಗೆ ಡ್ಯಾನ್ಸ್ ಮಾಡಿದ್ರು. ಆ್ಯಂಕರ್ ಅಂದಮೇಲೆ ಬರೀ ಡ್ಯಾನ್ಸ್ ಮಾಡಿಸಿದ್ರೆ ಸಾಲಲ್ಲ, ಅದರ ಜೊತೆಗೆ ಸ್ವಲ್ಪ ಎಂಟರ್ಟೈನ್ಮೆಂಟು ಇರಬೇಕು ಅಂತ ನಾನು ಸ್ವಲ್ಪ ಗೇಮ್ಗಳನ್ನು ಆಡಿಸ್ದೆ ಎಲ್ಲರನ್ನೂ ಕರೆಸಿ.
ಸೊ ಗೇಮ್ ಸಿಂಪಲ್ಲು. ಈಗ ಒಂದು ಸಾಂಗ್ ಹಾಕ್ತೀವಿ, ಮಧ್ಯದಲ್ಲಿ ಆ ಸಾಂಗ್ ನ ಕಟ್ ಮಾಡ್ತೀವಿ. ಯಾರ ಲಿರಿಕ್ಸ್ ನ ಕಂಟಿನ್ಯೂ ಮಾಡಿ ಕರೆಕ್ಟ್ ಆಗಿ ಹೇಳ್ತಾರೋ ಇವನು, ಸೊ ವಿನ್ನರ್ ಆಗ್ತಾನೆ. ಓಕೆನಾ? ಸೊ ಸ್ಟಾರ್ಟ್ ಮಾಡೋಣ. ಈಗ ಒಂದು ಸಾಂಗ್ ಪ್ಲೇ ಆಗುತ್ತೆ, ಲಿರಿಕ್ಸ್ ಸಾಂಗ್ ಮಧ್ಯದಲ್ಲೇ ಕಟ್ ಆಗುತ್ತೆ, ಆ ಲಿರಿಕ್ಸ್ ನ ಇವನ್ ಕಂಟಿನ್ಯೂ ಮಾಡಬೇಕು.
ಸೊ ಅಪ್ಪು ಸರ್ ಸಾಂಗ್ ಹಾಕಿದ್ವಿ, dance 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 Appu dance dance dance. ಈ ಸಾಂಗ್ನ ನೆಕ್ಸ್ಟ್ ಲಿರಿಕ್ಸ್ನ ಅವ್ರು ಕಂಟಿನ್ಯೂ ಮಾಡಬೇಕಾಗಿತ್ತು. ಸೊ ನೋಡೋಣ ಅವ್ರು ಏನು ಹೇಳ್ತಾರೆ ಅಂತ.
1 2 3 4 5 star 5 star.
1 2 3 4 5 star Manchu Kit Kat ಹೇಳಿ.
Munch KitKat ಆಮೇಲೆ ಸರಿ ಸರಿ.
ಸಾಂಗ್ ಫುಲ್
1 2 3 4 5 star ಆಮೇಲೆ
ಸೂಪರ್. ಕಂಟಿನ್ಯೂ ಮಾಡಲಿ ಸಾಂಗ್ ಹಾಕಿ ನೆಕ್ಸ್ಟ್.
ಜಾಸ್ತಿ ಸಾಂಗ್ ಹಾಕ್ಬಿಟ್ರೆ ನಿಮಗೆ ಕಾಪಿರೈಟ್ಸ್ ಇಶ್ಯೂ ಬಂದ್ಬಿಡುತ್ತೆ. ಸೊ ಅದರಿಂದ ಸಾಂಗ್ಸ್ ಜಾಸ್ತಿ ಆಗ್ತಿಲ್ಲ.
ಹಾಯ್ ಆಂಟಿ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇಲ್ಲಿ ಕೈ ಕೈ ಕಾಲ್ ಸುಮ್ಮನೆ ಹಂಗೆ ದೊಡ್ಡವ್ರ ಮರ್ಯಾದೆ ಕೊಡೋಣ. ಸೊ ಗೀತಾ ಆಂಟಿ, ನಿಮ್ಗೆ ಎಲ್ಲ ಸಾಂಗ್ಸ್ ಗೊತ್ತಾ?
ಗೊತ್ತು.
ಹೊಸದು ಗೊತ್ತು, ಹಳೇದು ಗೊತ್ತು. ಸೊ ಸೂರಿ, ಕಂಡಿಡಕ್ಕಾಗ್ರೆ ಸಾಂಗ್ ಪ್ಲೇ ಮಾಡು.
ಸೊ ಡಿ ಬಾಸ್ ಸಾಂಗ್ನ ಅವ್ರು ಗೆಸ್ ಮಾಡ್ತಾರ ಅಂತ ಹಾಕಿದ್ವಿ.
ಆ ಇದೇ ಹೇಳಿದ್ರು ನಮ್ಗೆ ಬೇಜಾರಾಯ್ತು. ನೆಕ್ಸ್ಟ್ ಇದು ಕೇಳಿ ಹೇಳಿ. ಗೊತ್ತಾಗ್ತಿಲ್ಲ, ಎಲ್ಲ ಗೊತ್ತು ಅದ್ರಿ ಅಲ್ಲಿರೋರು. ಹಾ, ಹೇಳಿ ಹೇಳಿ.
ನಮ್ ಕಳಪೆ ಕೊಡಿಲ್ವಲ್ವ, ನಮ್ ಕಳಪೆ ಕೊಡಿಲ್ವಲ್ವಲ್ರಿ.
ನಮ್ಗೆ ಕಳಪೆ ಕೊಡ್ಲಿಲ್ವಲ್ರಿ. ಚೆನ್ನಾಗಿ ಹೇಳಿದ್ರು ಕಣ್ರಿ, ಸಕ್ಕದ. ಅವ್ರು ಅಲ್ಲೇನೋ ಹೇಳಿದ್ರು, ನಮ್ಗೆ ಕಳಪೆ ಕೊಡ್ಲಿಲ್ವಲ್ರಿ ಅಂತ. ಸೂಪರ್. ಈಗ ಸಾಂಗ್ ಪ್ಲೇ ಆಗುತ್ತೆ, ಅದ್ ನಿಜಾನ ಇಲ್ವಾ ನೋಡೋಣ. ಒಂದ್ಸತಿ ಹೇಳಿ.
ಅಲ್ಲ ಕೆಟ್ಟೋಗೈತಲ್ಲ.
ಯಾರೋ ಟೈಮು ನೋಡಿ, ಯಾರಾದ್ರೂ ಒಬ್ರಾದ್ರೂ ಗೆಲ್ಲೋ ತರ ಬನ್ರಪ್ಪ. ಯಾರು ಜೋಶಿಂದ ಬರ್ತೀರಾ? ಈಗ ಸಾಂಗು ಗೆಸ್ ಮಾಡಕ್ ರೆಡಿ ಇದ್ರಾ? ಪಕ್ಕನಾ? ಎಲ್ಲ ಸಾಂಗ್ ಗೊತ್ತಾ?
ಅನ್ಕೊಂಡಿದೀನಿ.
ನಂತರ ನಾವು ಅಧ್ಯಕ್ಷ ಅಧ್ಯಕ್ಷ ಸಾಂಗ್ ಹಾಕಿದ್ವಿ. ಸೊ ಅಧ್ಯಕ್ಷ ಅಧ್ಯಕ್ಷ ಅಂತ ಬಂದಮೇಲೆ ಏನು ಲಿರಿಕ್ ಬರುತ್ತೆ ಅಂತಲೂ ಕೇಳಿದ್ವಿ. ಅದಕ್ಕೆ ಅವ್ರ ಉತ್ತರ ನೋಡಿ.
ಹಾ, ಇದಾದ್ಮೇಲೆ ಏನ್ ಬರುತ್ತೆ ಮತ್ತೆ? ಅಧ್ಯಕ್ಷ ಅಧ್ಯಕ್ಷ ಇದಾದ್ಮೇಲೆ ಏನ್ ಬರುತ್ತೆ ಹೇಳಿ.
ಅಧ್ಯಕ್ಷ ಅಧ್ಯಕ್ಷ.
ಇದಾದ್ಮೇಲೆ ಅಧ್ಯಕ್ಷ ಅಧ್ಯಕ್ಷ ಬರುತ್ತೆ, ಅಧ್ಯಕ್ಷನೇ ಬರುತ್ತೆ ಅಂತ ನೀವು ಹೇಳ್ತಾ ಇದ್ದೀರಾ. ಸೊ ಸೂರಿ ಮ್ಯೂಸಿಕ್ ಅದು ಕರೆಕ್ಟಾ ರಾಂಗ್ ನೋಡೋಣ.
ಅವರು ಕೂಡ ತಪ್ಪು ಹೇಳಿದ್ರು. ಸೊ 45,000 ರೂಪಾಯಿ ಗಿಫ್ಟ್ ಅವ್ರಿಗೂ ಸಿಗಲಿಲ್ಲ.
ಅದನ್ನ ಹೇಳಿದ್ರು, ಲಿರಿಕ್ಸ್ ನ ಸಾಂಗ್ ನ ಕ್ಲಿಯರ್ ಆಗಿ ಕೇಳಿಸ್ಕೊಳ್ಳಿ. ಸೊ ಒಬ್ರೇ ಏನಾದ್ರು ಗೆದ್ರೆ ನೆಕ್ಸ್ಟ್ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಹೋದ್ರು ಒಬ್ರಾದ್ರೂ ಗೆಲ್ರಿ.
ಈ ಫ್ಯಾಮಿಲಿಯವ್ರ ಜೊತೆ ಆ್ಯಂಕರಿಂಗ್ ಮಾಡೋದು ಎಷ್ಟು ಕಷ್ಟ ಅಂತಂದರೆ, ಬಾಯಲ್ಲಿ ಫಿಲ್ಟ್ರ್ ಇಟ್ಕೊಂಡು ಮಾತಾಡಬೇಕು. ಸೊ ಏನು ಮಾತಾಡಬೇಕು, ಯಾವ್ದು ಮಾತಾಡಿದ್ರೆ ಹರ್ಟ್ ಆಗುತ್ತೆ ಇಲ್ಲೋ ಅನ್ನೋದನ್ನು ಮ್ಯಾನೇಜ್ ಮಾಡ್ಕೊಂಡು ಆ್ಯಂಕರಿಂಗ್ ಮಾಡಿದಿಲ್ಲ, ಸ್ವಲ್ಪ ಡಿಫಿಕಲ್ಟ್ ಅಂತಲೇ ಹೇಳ್ಬೋದು. ಆ ಮಧ್ಯದಲ್ಲಿ ಸಿಕ್ಕಾಪಟ್ಟೆ ಶೈ ಫೀಲಿಂಗ್ ಇರುವಂಥ ಫ್ಯಾಮಿಲಿಗಳು ನೋಡಿರ್ಬೋದು. ಒಂದಷ್ಟು ಜನ ಸ್ಟೇಜಿಗೆ ಬರೋಕ್ಕೆ ಹೆದರ್ಕೋತಿದ್ರು. ಹಂಗೋ ಹಿಂಗೋ ಮೋಟಿವೇಟ್ ಮಾಡಿ ಒಂದಷ್ಟು ಜನ ಸ್ಟೇಜ್ಗೂ ಕರೆಸ್ತಿದ್ವಿ. ಸೊ ಈಗ ಅವ್ರ ಕಸಿನ್ಸ್ಗಳೆಲ್ಲ ಸ್ಟೇಜಿಗೆ ಬರ್ತಾರೆ, ನೋಡೋಣ ಹೇಗಿರುತ್ತೆ ಅಂತ.
ಒಂದು ಸಾಂಗ್ ನ ಇವ್ರಿಗೆ ಹೇಳ್ತೀನಿ, ಓಕೆನಾ? ಅದನ್ನ ಎನಾಕ್ಟ್ ಮಾಡಿ ಆ ಸಾಂಗ್ ನ ಇವ್ರು ಕಂಡಿಡಿಯೋ ತರ ಮಾಡ್ಬೇಕು. ಗೊತ್ತಾಗ್ತಿದ್ಯಲ್ಲ? ಸೊ ಇವ್ರು ಕಂಡಿಡಿದ್ರೆ ನಿಮಗೆ ಪಾಯಿಂಟ್ ಸಿಗುತ್ತೆ. ಹಾ, ನೀವಂದ್ರೆ ಅಷ್ಟು ಚೆನ್ನಾಗಿ ಕರೆಕ್ಟಾಗಿ ಇದು ಮಾಡು. ಹಾಗೆ ಅವ್ರು ಎನಾಕ್ಟ್ ಮಾಡ್ತಾರೆ, ನೀವು ಕಂಡಿಡಿದ್ರೆ ಅವ್ರ ಪಾಯಿಂಟ್ ಸಿಗುತ್ತೆ, ಆ ಥರ. ಓಕೆನಾ? Got my point? ಓಕೆನಾ? ಅವ್ರು ಆಕ್ಟ್ ಮಾಡ್ತಾರೆ, ಇವ್ರು ಕಂಡಿಡಿತಾರೆ ಆ ಸಾಂಗ್ನ. ಸಿನಿಮಾ ಅಲ್ಲ ಇದು, ಫುಲ್ ಕನ್ನಡ, ಎಲ್ಲ ಕನ್ನಡ ಸಾಂಗೆ. So your time starts now. 2 ನಿಮಿಷ ಟೈಮ್ ಇರುತ್ತೆ, ಮಾಡಿ. ಅಯ್ಯಯ್ಯೋ, ಏನೋ ಏನೋ ಬಂತು. ಎಮ್ಮೋ ಎಮ್ಮೋ ಹಾಕದಾಗಲಿ, ಎಮ್ಮೋ ಎಮ್ಮೋ ಸೂಪರ್. ಹುಕ್ ಸ್ಟೆಪ್ ಮಾಡ್ತೀರಿ, ಹುಕ್ ಸ್ಟೆಪ್ ಮೂಲಕ. ಏ, ಹೇಳ್ಕೊಡಂಗಿಲ್ಲ, ಹೇಳ್ಕೊಡಂಗಿಲ್ಲ. ಹುಕ್ ಸ್ಟೆಪ್ ಮೂಲಕ ಕಂಡುಹಿಡಿಬೇಕು. ಕನ್ನಡ ಸಾಂಗ್ ಅದು.
ಓಕೆ ಓಕೆ, ಹೀರೋ ಯಾರು?
ಹೀರೋ ಯಾರು ಅಂತ ಹೇಳ್ಬಿಡ್ತಾರೆ ಅವರು. ಹೇಳಂಗಿಲ್ಲ, ಹೀರೋ ಏನು ಹೇಳಂಗಿಲ್ಲ, ಬರೀ ಸಾಂಗ್ ಮಾತ್ರ ಕಂಡುಹಿಡಿಬೇಕು ಹುಕ್ ಸ್ಟೆಪ್ ಅಲ್ಲಿ.
ನಿಮ್ ಟೈಮ್ ಇನ್ನೇನು ಹೋಗ್ತಿದೆ. ನಾನು ಬರೀ ಕೇವಲ 2 ನಿಮಿಷ ಕೊಡೋದು. ಓ ಓ, ಹೇಳ್ಬಿಡಿ ಹೇಳ್ಬಿಡಿ, ಎಲ್ಲ ಹೇಳಿ ಹೇಳಿ. ಹುಕ್ ಸ್ಟೆಪ್ ನೋಡಿ. ಓಕೆ, ಇದಕ್ಕೆ ಹೀರೋ ಬಂದ್ಬಿಟ್ಟು ಶರಣ್.
ಶರಣ್ ಸರ್ ಅಂತ ಕ್ಲೂ ಕೊಟ್ಟರು ಅವ್ರ ಕೈಲಿ ಯಾವ ಸಾಂಗು ಯಾವ ಸಿನಿಮಾ ಹಾಡು ಅಂತ ಕಂಡುಹಿಡಿಯೋಕ್ಕಾಗಲೇ ಇಲ್ಲ. ಅವರು ಪಾಪ ಇರೋ ಬರೋ ಹುಕ್ ಸ್ಟೆಪ್ ಎಲ್ಲ ಟ್ರೈ ಮಾಡಿದ್ರು. ಸೊ ಆನ್ಸರ್ ಮಾಡಲಿಲ್ಲ.
ಟೈಮ್ ಹೋಯ್ತು, ಇಲ್ಲ ಹೋಯ್ತು. ಸಾಂಗ್ ಬಂದ್ಬಿಟ್ಟು ಸುರಿ.
ಎಲ್ಲಿ?
ಇಬ್ರಿಗೆ ಹೇಳ್ತೀನಿ, ನೀವು ಕಂಡು ಹಿಡ್ದಿಲ್ಲ ಅಂದ್ರೆ ಲಾಸ್. ಸೊ ಓಕೆ, ಈಗ 2 ಮಿನಿಟ್ಸ್ ಟೈಮ್ ಇರುತ್ತೆ.
ದಮ್ ಶರತ್ ಅಂತ ಅಂದಮೇಲೆ ಸಿನಿಮಾಗಳನ್ನ ಕೇಳೋದು ಕಾಮನ್ನು.
Ready
ಸೊ ನಾವು ಸ್ವಲ್ಪ ಯುನೀಕ್ ಆಗಿರಲಿ ಅಂದ್ಬಿಟ್ಟು ಸಾಂಗ್ಗಳನ್ನ ಡಿಕೋಡ್ ಮಾಡಲಿ ಅಂತ ಹೇಳ್ತಾ ಇರ್ತೀವಿ.
ready, 3, 2, 1, ready, 3, 2, 1, go, start.
So song hook ಸ್ಟೆಪ್ಗಳು ಹಾಕಿದಾಗ ಕೆಲವ್ರು ನೋಡಿರ್ತಾರೆ, ಹುಕ್ ಸ್ಟೆಪ್ನ ಅಬ್ಸರ್ವ್ ಮಾಡಿರ್ತಾರೆ.
ರಾ ರಾ ಕುಡಿಯ ಕಸಕ.
ಇಲ್ಲ, ತಪ್ ತಪ್ ತಪ್ಪು. ಏಯ್, ಬಾಯ್ ಬಿಡಂಗಿಲ್ಲ. ಹಾ ಹಾ ಏ, ಹಾ, ಏನು? ಶ್ಶ್, ಶ್ಶ್.
ಲೇಡಿ.
ಓ, ರಾರಾ ಸೆಕ್ಸಿ ಲೇಡಿ, ವಾವ್, ಚೆನ್ನಾಗೈತೆ.
ಇರಿ, ಇನ್ನೊಂದು ಇನ್ನೊಂದು.
ಹೇಳಿ, ಈ ಕನ್ನಡ ಸಾಂಗ್.
ರಾ ರಾ ಹೀರೋ ಹೀರೋ ಪ್ಲೀಸ್.
ಹೀರೋ ಹೇಳಿದ್ರೆ ಈಸಿ ಗೊತ್ತಾಗುತ್ತೆ. ಅವ್ರು ಈಸಿಯಾಗಿ ಕಂಡು ಹಿಡಿದಿದ್ದಾರೆ. ಮಾಡಿ ಮಾಡಿ, ಇನ್ನೊಂದೇನಾದ್ರು ಪರ್ಫಾರ್ಮೆನ್ಸ್ ಮಾಡಿ. ಬಾಯ್ ಬಿಡಂಗಿಲ್ಲ. ಟೈಮ್ ಹೋಗ್ತಿದೆ. ಟೈಮ್ ಇರೋದೇ 2 ನಿಮಿಷ. ನೀವು ಅದ್ರಲ್ಲಿ ಒಂದ್ ನಿಮಿಷ ಕೇಳಿದ್ರೆ ಹೋಯ್ತು.
ಸೆಕ್ಸಿ ಕನ್ನಡದಲ್ಲ, ಸೆಕ್ಸಿಗೆ ಏನಂತೀರಿ ಕನ್ನಡದಲ್ಲಿ?
ಒಂದ್ ನಿಮಿಷ, ಒಂದ್ ನಿಮಿಷ. ಸೆಕ್ಸಿ ಹೇಳ್ಕೊಡ್ತಾವ್ರೆ, ಸಾಗೆ ಬೇರೆ. ಸೆಕ್ಸಿ ರಾ ರಾ ಸೆಕ್ಸಿ ರಾ ರಾ ತಯ್ಯಯ್ಯೋ. ಇರಿ ಇರಿ ಇರಿ.
ರಾ ರಾ.
ಹಾ, ರಾ ರಾ ಕನ್ನಡದಲ್ಲಿ ಹೇಳ್ಬೇಕಂತೆ. ರಾ ರಾ ಐಶ್. ಹಾ, ಬಾಬಾ ಬಾರೆ ಬಾರೆ ಕಲ್ಯಾಣ ಬಗ್ಗೆ ಬಾದಾ. ಹೋಯ್ತು ಹೋಯ್ತು ಹೋಯ್ತು, ಟೈಮ್ ಹೋಯ್ತು ಬಿಡಿ. ಹಾ, okay, last Vishnuvardhan sir movie.
Vishnuvardhan slow song ಇನ್ನೊಂದ್ಸರಿ ಮಾಡು.
ಹಾ, ಅಯ್ಯೋ, ಏ ಏ.
ರಾ ರಾ ಸರಸಕ್ಕೆ ರಾ ರಾ ಸರಸಕ್ಕೆ ರಾ ರಾ.
ಹಿಂಗು ಅಲ್ಲಿರೋ ಆಡಿಯನ್ಸ್ ಎಲ್ಲ ಸ್ವಲ್ಪ ಹೇಳ್ಕೊಟ್ಟು ಇವರು ಬಾಯಿ ತುಂಬ ರಾ ರಾ ಸರಿಸ್ಕೊ ಬಾರ ಅಂತ ಹೇಳ್ಬಿಟ್ರು. ಅಷ್ಟೊತ್ತಿಗೆ ಕಂಗ್ರ್ಯಾಚುಲೇಷನ್ಸ್ ಅನ್ನೋ ಮಟ್ಟಿಗೆ ಎಲ್ಲಿ ನನ್ನ ಗಿಫ್ಟು ಅಂತ ಕೇಳೋರ್ಗು ಬಿಡಲಿಲ್ಲ. ಸೊ ಗಿಫ್ಟ್ ಥರ ಕೊಟ್ವಿ.
ಈಗ ಗೆದ್ದಿರೋದ್ರಿಂದ ಅವ್ರಿಗೆ 45,000 ರೂಪಾಯಿ ಗಿಫ್ಟ್ ಕೊಡ್ತಾ ಇದೀನಿ. ಅದಕ್ಕೆ ಹೇಳೋದು, ಇಂಥ ಆಪರ್ಚುನಿಟಿ ಮಿಸ್ ಮಾಡ್ಕೋಬೇಡಿ ಅಂತ. ಅದು ಸೂರ್ಯ, 45,000 ರೂಪಾಯಿ ಗಿಫ್ಟ್ ಕೊಡಮ್ಮ. ಓ ನೋಡಿ, ಅದಕ್ಕೆ ಹೇಳೋದು, ಈ ತರ ಗೇಮ್ಸ್ ಆಡಿ, ದೊಡ್ಡ ದೊಡ್ಡ ಗಿಫ್ಟ್ಗಳು ಸಿಗುತ್ತೆ. ನಾನು ಈ ಥರ ಎಲ್ಲ ಸುಮ್ಮನೆ ಆಂಕರಿಂಗ್ ಮಾಡಲ್ಲ. ನಾನು ಮಾಡ್ರೆ ಏನಾದ್ರು ನೆಕ್ಸ್ಟ್ ಲೆವೆಲ್ ಆಂಕರಿಂಗ್ ಮಾಡ್ತೀನಿ, ನಿಮ್ಗೆ ಗೊತ್ತಲ್ಲ. ಸೊ ನಿಮ್ಮ ಕೈಯಾರೆ ಅವ್ರು ಕೊಡಿ. ಸೊ ಅವ್ರು ಗೆದ್ದಿದ್ದಾರೆ, ಕಂಗ್ರ್ಯಾಚುಲೇಷನ್.
ಯಾವುದಪ್ಪ ಅದು 45,000 ರೂಪಾಯಿ ಗಿಫ್ಟು ತೆಗೆದು ನೋಡಲೇಬೇಕಪ್ಪ ಅಂತಿದ್ರು. ನಾನು ಹೇಳ್ದೆ 45,000 ರೂಪಾಯಿ ಗಿಫ್ಟ್ನ ಇಲ್ಲಿ ತೆಗಿಯಂಗೆ ಇಲ್ಲ, ಮನೇಲೇ ಹೋಗಿ ತೆಗಿಬೇಕು ಅಂತ.
45,000 ರೂಪಾಯಿ ಗಿಫ್ಟ ಇಲ್ಲಿ ತೆಗೆದು ಅವಮಾನ ಮಾಡ್ರೆ ನನಗೆ ಎಷ್ಟು ಇನ್ಸಲ್ಟ್, ನನಗೆ ಹಂಗಿಷ್ಟ. ನೋಡ್ರಿ, ನಾವು ಎಡಗೈಲಿ ಕೊಟ್ಟಿದ್ದು ಬಲಗೈಗೂ ಗೊತ್ತಾಗಬಾರ್ದು. ಸೊ ದಯವಿಟ್ಟು ಯಾರಾದ್ರೂ ಇಲ್ಲಿ ತೆಗೆದ್ರೆ ನನ್ನ ಮೇಲೆ ಹಣೆ ಹೇಳಿ, ತೆಗಂಗಿಲ್ಲ ತೆಗಂಗಿಲ್ಲ.
45,000 ರೂಪಾಯಿ ಗಿಫ್ಟ್ನ ಮನೇಲಿ ನಿಧಾನವಾಗಿ ನೋಡಿ. Thank you, thank you for participating. ಎಲ್ಲರ ಮುಂದೆ ತೋರಿಸ್ಬಿಟ್ಟು ನಾಯಿ ಹೊಡೆದ ಹೊಡೆದ್ಬಿಡ್ತಾರೆ. Okay, thank you, thank you so much. ಇಲ್ಲ ಇಲ್ಲ, ಬೇಡ ಬೇಡ, ಓಕೆ, ಬೇಡ ಬಿಡಿ, ಬೇಡ ಬಿಡಿ. ಓಪನ್ ಮಾಡ್ಬೇಕಾ ನಿಜವಲ್ಲೋ? ಅಲ್ಲ, 45,000 ರೂಪಾಯಿ ಗಿಫ್ಟ್ ನಾನು ಕೊಟ್ಟಿದ್ದು ಹೇಳ್ಬಾರ್ದು ರೀ, ನಂಗೆ ಅದಿಷ್ಟ. ಓಕೆ ಓಕೆ, ಓಪನ್ ಮಾಡಿ ಮಾಡಿ ಮಾಡಿ, ಇಲ್ಲಿ ಮಾಡಿ ಮಾಡಿ, ನೋಡಿ ನೋಡಿ ಮಾಡಿ. ನೆಕ್ಸ್ಟ್ 70,000 ರೂಪಾಯಿ ಗಿಫ್ಟ್ ಬರ್ತಿದೆ, ಅದಕ್ಕೋಸ್ಕರ ಹೇಳ್ತೇನೆ ಇದನ್ನು. ಡೈಮಂಡ್ ಡೈಮಂಡ್ ಡೈಮಂಡ್, ಆ ಡೈಮಂಡ್ ಅಮ್ಮ, ಏನ್ ಚಿನ್ನದಮ್ಮ ಇದು, ಚಿನ್ನದ್ದು ನೋಡಿ, ತೊಳಿ ತೊಳಿ. ಸೊ 45,000 ರೂಪಾಯಿ ಗಿಫ್ಟ್ ಕೊಟ್ಟಿದ್ದಕ್ಕೆ ದಯವಿಟ್ಟು ಚಪ್ಪಾಳೆ ತಟ್ಟಿ.
Emotional damage.
Thank you so much, thank you, thank you, thank you so much, thank you, thank you.
ಆವಾಗಿಂದ ಲೇಡೀಸ್ನೇ ಕರೆಸ್ತಾ ಇದ್ದೀವಿ, ನಮ್ಮ ಬಾಯ್ಸ್ನು ಕರೆಸಿ ಅಂತ ನಮ್ಮ ರಿತೋರ್ ಕಸಿನ್ಸ್ನ ಕರೆಸ್ಬೇಕು ಅಂದರು. ಸೊ ಆದ್ದರಿಂದ ರಿತೋರ್ ಕಸಿನ್ಸ್ನು ಕೂಡ ಕರೆಸಿ ಅವ್ರ ಜೊತೆ ಒಂದು ಸ್ವಲ್ಪ ಮಜಾ ತಗೊಳ್ಳೋಣ.
ಬಿಡಿ, ಎಷ್ಟೋ ಜನ ಕಾಯ್ತಿದ್ದಾರೆ, ಅವ್ರಿಗೆ ಅವಮಾನ ಮಾಡ್ತಾ ಇದ್ದೀರಾ, ಆಟಿಟ್ಯೂಡ್ ಬಿಡ್ರಿ. ಸರಿ, ಇವಾಗ ಸಾಂಗ್ ಹೇಳಿದ್ರಿ, ಕರೆಕ್ಟಾಗಿ ಕಂಡಿಡಿರಿ. ನೀವು ಮಾತಾಡಿಲ್ಲ ಅಂದ್ರೆ ಇದಾಬಿಡಿ.
ಮಾಡ್ಲಿ.
ಮಾಡ್ರಿ, ಸೀರಿಯಸ್ ಆಗಿ ಮಾಡ್ರಿ. ನಮ್ಗೇನು, ನಾವೇನು ನಮ್ಮನೆ ಕಸ್ಟಮರ್ ಮೆಂಟ್ಲುಗಳ ಯಾಕ್ರಿ ಬೇಡ ಬಿಡ್ರಿ. ಹೇಳಿ, ರೆಡಿ ಸ್ಟಾರ್ಟ್. ನನ್ನ ಕಣ್ಣಲ್ಲಿ ಇಟ್ಕೊಂಡು,
ನನ್ ಕಣ್ಣು ಏನ್ ಕಣ್ಣು?
ಕಣ್ ಕಣ್ಣಿಟ್ಟು ನೋಡು, ಕಣ್ಣೊಳಗೆ ಹಾಕ್ ನೋಡು, ಕಣ್ಣೊಳಗಿಂದ ಇಟ್ಬಿಟ್ಟು ಕೆಳಗಡೆ ಇಟ್ಟು ನೋಡು. ನೀನೊಬ್ಬ ಕಿತ್ತೋದನ್ಮ ಸರಿ ಇಲ್ಲ. ನನ್ನ ಕಣ್ಣಲ್ಲಿ ಏನಿದೆ? ನಾನೊಂದು ಕಣ್ಣು, ನೀನೊಂದು ಕಣ್ಣು. ಅದ ಅವ್ರು
ಅದ ಹೇಳ್ತಾರೆ, ನಾನು ಕಣ್ಣು, ನಾನು ಏನು, ನಾನು ಇಲ್ಲ ಏನು ಇವತ್ತು.
ಇವತ್ತಿನ ಕಣ್ಣು.
ನಾನು
ಇಲ್ಲಿ ನಾನ್ಯಾಕೆ ಇಲ್ಲಿ ಬಂದಿದ್ದೀನಿ?
ನಾನಿಲ್ಲಿ ಕಣ್ಣುನ.
ನಾನಿಲ್ಲೊಂದು ಕಣ್ಣು.
ಇದು ಯಾವ ಸಾಂಗ್ ಅಂತ ಗೆಸ್ ಮಾಡಬೇಕಾಗಿರೋದ್ರಿಂದ ಅವ್ರಿಗೆ ಗೊತ್ತಾಗಿಲ್ಲ. ಆದ್ದರಿಂದ ನಾನು ಅವ್ರಿಗೆ ಈಸಿ ಆಗಲಿ ಅಂತ ಹೀರೋ ಹೆಸರು ಹೇಳಿದೆ.
ಹೀರೋ ಬಂದ್ಬಿಟ್ಟು ಗಣೇಶ್.
ಹಾ, ಬಾಯ್ ಬಿಟ್ಟೇನಪ್ಪ.
ಕಣ್ಣು ಕಣ್ಣು ಸಲಿಗೆ. ಹಾ ಬಿಡಿ, ಇಲ್ಲಿ ತುಂಬಾ ಲೇಟಾಗಿ ಹೇಳಿದ್ರಿ, ಒಂದು ಕಣ್ಣು ಎರಡು ಕಣ್ಣು ಅಂದ್ಬಿಟ್ಟು. Thank you so much, thank you, thank you, ತುಂಬಾ ತುಂಬಾ ಧನ್ಯವಾದ. ಸಾಂಗ್ ಬಂದ್ಬಿಟ್ಟು.
ಸೊ ಮಧ್ಯದಲ್ಲಿ ಸಿಕ್ಕಾಪಟ್ಟೆ ಗೇಮ್ಸ್ಗಳನ್ನು ಆಡಿಸಿದ್ವಿ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಕೆಲವರು ಗೆದ್ದರು, ಕೆಲವರು ಸೋತರು. ಅದ್ರ ಜೊತೆಗೆ ಫ್ಯಾಮಿಲಿನ ಮೇಂಟೈನ್ ಮಾಡ್ಕೊಂಡು ತಕ್ಕ ಮಟ್ಟಿಗೆ ಆ್ಯಂಕರಿಂಗ್ ಮಾಡಿದ್ದೀನಿ ಅಂತ ನನಗೆ ಅನಿಸ್ತು. ಹಾಗೂ ಫ್ಯಾಮಿಲಿ ಎಲ್ಲ ಕೊನೆಗೆ ಆ್ಯಂಕರಿಂಗ್ ಮುಗಿದ ಮೇಲೆ ಯಾವ ಸಾಂಗು ಬೇಕೋ ಆ ಸಾಂಗಿಗೆ ಫುಲ್ ಮಜಾ ಹೊಡಾಯಿಸಿದ್ರು. ಸೊ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಎಲ್ಲರೂ ಡ್ಯಾನ್ಸ್ ಹೊಡಿತವ್ರೆ. ಒಟ್ಟಿನಲ್ಲಿ ಸುಮಾರು ವರ್ಷಗಳ ನಂತರ ನಮ್ಮಲ್ಲಿ ನಡೆದಿರೋ ಈ ಸಂಗೀತ ಇವೆಂಟ್ ಸಿಕ್ಕಾಪಟ್ಟೆ ಮಜಾ ಕೊಡ್ತು. ಆ್ಯಂಡ್ ಎರಡೂ ಫ್ಯಾಮಿಲಿಯವರು ತುಂಬ ಫ್ರೆಂಡ್ಲಿ ಆಗಿದ್ದರು.
ಜೈ.
ನೋಡಿ, ಊಟ ಮಾಡಿಲ್ಲ ಅಂದ್ಬಿಟ್ಟು ನಾನು ಊಟ ತಿಂದ್ರೆ ಬೆಳಗ್ಗೆ ಕಿರ್ಚಿ ಕಿರ್ಚಿ ಸಾಕಾಗೋಯ್ತು. ಆದ್ರೆ ಇವನು ಊಟ ತಿಂದೆ ತಿಂದ ಇವಾಗ ಜಸ್ಟ್ ಒಂದೇ ಒಂದು ತುತ್ತು ತಿಂದೆ ಅಷ್ಟೇ. ಆ್ಯಂಡ್ thank you ಸೂರ್ಯಣ್ಣ. ನಮ್ ಗಿಚ್ಚಿಗಿಲಿ ಗಿಲಿಲಿ ಸಿಕ್ಕಾಪಟ್ಟೆ ಮ್ಯೂಸಿಕ್ ಬಾರ್ಸದೆ ನಮ್ಮ ಸೂರ್ಯಣ್ಣ. ಇವತ್ತು ನಮ್ಮ ಸೂರ್ಯಣ್ಣ ನಮ್ಮ ಸಂಗೀತ ಇವೆಂಟ್ನ ಇನ್ನೂ ಗ್ರ್ಯಾಂಡ್ ಮಾಡಿದ್ರು. And second thanks to Sandeepa. ನಿಜವಾಗ್ಲು ಏನೇ ಹೇಳಿ, ಇವರಿಬ್ರು ಪೇಮೆಂಟ್ ತಗೊಳ್ಳದೆ ಬಂದಿರಲ್ಲ, ಆ ಥರ ಇಲ್ಲ, ಇರುತ್ತೆ ಪೇಮೆಂಟ್ ಇರುತ್ತೆ.
ಪೇಮೆಂಟ್ ಇರುತ್ತೆ, ತುಂಬಾ ಕಡಿಮೆ ಇರುತ್ತೆ.
ಅದೇ ತುಂಬಾ ಕಡಿಮೆ ಇರುತ್ತೆ. ನೆಗೋಷಿಯೇಷನ್ಸ್ ನೆಗೋಷಿಯೇಟ್ ಮಾಡಿ ಕಡಿಮೆ ಇರುತ್ತೆ.
ನೆಗೋಷಿಯೇಷನ್ಸ್, ಫ್ರೆಂಡ್ಶಿಪ್ ಏನು ಮಾಡೋಕ್ಕಾಗಲ್ಲ, ಮಾಡ್ಕೊಡ್ಬೇಕಾಗುತ್ತೆ.
ಫ್ರೆಂಡ್ಶಿಪ್ ಏನು ಮಾಡೋಕ್ಕಲ್ಲ, ಮಾಡಬೇಕು.
ಸೊ.
Thank you, ತುಂಬಾ ಖುಷಿ ಆಯ್ತು ನಿಜವಾಗ್ಲೂ. ಇವರಿಬ್ರು ಇಲ್ಲ ಅಂದಿದ್ರೆ ಈ ಸಂಗೀತ ಸಂಗೀತ ಆಗಿರ್ಲಿಲ್ಲ, ತುಂಬಾ ಸಪ್ಪೆ ಆಗಿ ಉಳ್ಕೊಳ್ಳೋದು.
ಹೇಳ್
So thank you, thank you so much.
Sandeepa, ನೀನ್.
So ನೋಡಿದ್ರಲ್ಲ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿರ್ತೀರಾ. ಒಂದಷ್ಟು ಜನ ನಾವು ಮಾತಾಡ್ಸೋಕ್ಕಾಗಲಿಲ್ಲ, ಒಂದಷ್ಟು ಜನ ನಾವು ಮಾತಾಡ್ಸಿದೀವಿ ಆ್ಯಂಡ್ ಸಿಕ್ಕಾಪಟ್ಟೆ ಎಂಜಾಯ್ ಕೂಡ ಮಾಡಿದ್ವಿ. ಫ್ಯಾಮಿಲಿ ಗೆಟ್ ಟುಗೆದರ್ ಜಾಸ್ತಿ ನಿಮ್ಮನ್ನ ಡಿಸ್ಟರ್ಬ್ ಮಾಡೋಕೆ ಹೋಗಲ್ಲ, ಎಂಜಾಯ್ ಮಾಡ್ತಾ ಇರ್ತಾರೆ, ಎಂಜಾಯ್ ಮಾಡಲಿ. ನಾನು ಅವ್ರಿಗೆ ಡಿಸ್ಟರ್ಬ್ ಮಾಡೋದಕ್ಕೆ ಇಷ್ಟಪಡಲ್ಲ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ, ನೀವು ಮಾಡ್ಬೇಕಾದ್ರೆ ಇಷ್ಟೇ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೂ ನನ್ನ ಆ್ಯಂಕರ್ ಹೆಂಗಿತ್ತು ಅಂತ ಹೇಳೋದನ್ನ ಕಮೆಂಟ್ ಸೆಕ್ಷನಲ್ಲಿ ಮರಿಬೇಡಿ.